Audio Jungle.
Ration ಅಂಗಡಿಗೆ ಹೋದೆ, ಅಲ್ಲಿ ಎಷ್ಟು ರಶ್ ಅಪ್ಪ, ತುಂಬ ಲೈನ್. ಕೆಲಸ ಮನೆ ಆಗ್ತದ, ಎಂತ ರಶ್ ಅಪ್ಪ. ಆ, ಈಗ ಮನೇಲಿ ಎಷ್ಟು ಕೆಲಸ ಉಂಟು ಅಬ್ಬ, ನನಗೆ ಸುಸ್ತಾಯ್ತು ಅಲ್ಲಿ ನಿಂತು. ಆ, ಇನ್ನೂ ಹೋಗಿ ಅಡಿಗೆ ಎಲ್ಲ ಆಗ್ಬೇಕು, ಎಷ್ಟು ಕೆಲಸ ಉಂಟು ಮಾಡಿ. ಅಪ್ಪ, ಎಲ್ಲ ಕೆಲಸ ಉಳಿದಿದೆ ನನಗೆ. ಎಷ್ಟು ಹೊತ್ತಾಯ್ತು ಹೋಗಿ ನಾನು. ಎಂತ ಬಿಸಿಲು, ಎಷ್ಟು ಬಾಯಾರಿಕೆ, ಹಸಿವೆ ಆದ್ರೆ ಆಗುದಿಲ್ಲ. ಈಗ ಮನೆಯಲ್ಲಿ ಕೆಲಸ ಮಾಡಿ ಇಟ್ಟಿದ್ದಾಳ ಇಲ್ವಾ ಯಾರಿಗೆ ಗೊತ್ತು. ನನಗೆ ಈಗ ಊಟ ಮಾಡ್ಲಿಕ್ಕೆ ಉಂಟು, ಅಡಿಗೆ ಮಾಡ್ತಾಳ ಇಲ್ವಾ, ಎಲ್ಲ ಮಲಗಿದ್ದಾಳ. ಇನ್ನು ಹೋಗಿ ನೋಡ್ಬೇಕು.
ಬೇಗ ಹೋಗು, ನಂಗೆ ಲೇಟ್ ಆಯ್ತು, ಅಕ್ಕ ಬೈತಾಳೆ.
ಹೌದಾ?
ಅಯ್ಯೋ ದೇವರೇ, ಏನು ಹೇಳುದೇನು.
ಏ, ಕೆಲಸ
ನಾನು ಹೋಗ್ತೇನೆ. ಅಕ್ಕನನ್ನು ಬೈಬೇಡ, ನನ್ಗೆ ಆಯ್ತಾಯ್ತು.
ಸರಿ, ನಾನು ಬರ್ತೇನೆ.
ಎಂತ ಹೇಳುದು, ಮನೆಗೆ ಹೋಗು. ಬಾಯ್. ಓ ದೇವರೇ, ಅಕ್ಕ ಬೈತಾಳೆ. ಅಕ್ಕ ಯಾಕೆ ದೇವರೇ, ಏನು ಹೇಳುದು ಅಕ್ಕನ ಹತ್ರ. ಇವಾಗ ಅಕ್ಕ ಬೈತಾಳೆ.
ಅಕ್ಕ ಬಂದೇ ಬಿಟ್ಟಿದ್ದಾಳಲ್ಲಪ್ಪ ದೇವರೇ. ಕಟ್ ಮಾಡು ಈಗ.
ಸಾಕು ನಿಂದು ನಾಟಕ, ನನಗೆ ಗೊತ್ತಾಗುದಿಲ್ವಂತ ಎಲ್ಲ ಗೊತ್ತಾಯ್ತು. ಬಾ ಇಲ್ಲಿ ನೀನು, ಬಾ.
ಅಕ್ಕ ಪ್ಲೀಸ್ ಅಕ್ಕ.
ಎಲ್ಲಿ ಹೋದದ್ದು? ಇಲ್ಲಿ ಕೀ ಇಡದೆ ನೀನು.
ಅಲ್ಲಕ್ಕ, ನಾನು ಇಲ್ಲಿವರೆಗೆ ಹೋಗಿದೆ, ಮೊಬೈಲಲ್ಲಿ ರೀಚಾರ್ಜ್ ಇರಲಿಲ್ಲ ಅದಕ್ಕೆ.
ಅದು ರೀಚ್ ಆದ್ರೆ ನನಗೆ ಫೋನ್ ಮಾಡಿ ಹೇಳಲಿಕ್ಕೆ ಆಗ್ಲಿಲ್ವಾ ನಿನ್ಗೆ?
ಅದು ಯಾಕಂದ್ರೆ ನೀನು ಇಷ್ಟು ಬೇಗ ಬರ್ತೀಯ ಅಂತ ಗೊತ್ತಿರ್ಲಿಲ್ಲ ಅಕ್ಕ.
ನಾನು ಯಾವಾಗ ಬಂದಿದ್ದೆ ರೇಷನ್ ಅಂಗಡಿ, ಅಲ್ಲೇ ನನಗೆ ಸುಸ್ತಾಗಿದೆ, ಲೈನ್ ಇಷ್ಟಿತ್ತು. ಇಲ್ಲಿ ಅಡಿಗೆ ಹತ್ರ ಮಾಡಿ ಇಟ್ಟಿದ್ಯಾ ನೀನು?
ಇಲ್ಲ ಅಕ್ಕ, ನಾನೆಲ್ಲ ಮಾಡ್ತೇನೆ ಅಕ್ಕ ಈಗ.
ಕೊಡ್ತೇನೆ ಎರಡು ನಿಂಗೆ ಈಗ.
ಅಕ್ಕ ಪ್ಲೀಸ್ ಅಕ್ಕ.
ಯಾವಾಗ ಊಟ ಮಾಡುದ ನಾವು?
ಅಲ್ಲ ಅಕ್ಕ, ಸಾರಿ ಅಕ್ಕ, ನಾನು ಈ- ಈಗೆಲ್ಲ ಮಾಡ್ತೇನೆ ಅಕ್ಕ, ನೀವು ಟೆನ್ಷನ್ ಮಾಡಬೇಡಿ ಅಕ್ಕ. ಯಾಕೆ ಅಕ್ಕ ಟೆನ್ಷನ್ ಮಾಡಬೇಡಿ, ಕೂತ್ಕೊಳ್ಳಿ ನೀವು.
ಆದ್ರೆ ಹೇಳ್ಬೇಕಾ ಬೇಡವಾ ನೀನು ಹೋಗ್ತೇನೆ ಅಂತ?
ಅಯ್ಯೋ ಅಕ್ಕ, ನಿಮ್ಮ ಹತ್ರ ಇನ್ನೊಂದು ಕೀ ಇಲ್ವ ಅಕ್ಕ?
ಎಷ್ಟು ಹೊತ್ತಾಯ್ತು?
ನಂದು ನಾನು ಕೀ ಗಾಡಿಯಲ್ಲಿ ಇಟ್ಟಿದ್ದೇನೆ.
ಒಂದೇ ಕೀ ಎಲ್ಲ ಇರೋದು. ಮತ್ತೆ ಈಗ ಏಕೆ ನಾವು ಹೋಗುದು ಒಳಗೆ? ನನ್ನ ಹತ್ರ ಕೀ ಇಲ್ಲ, ನಿನ್ಗೆಲ್ಲ ಕೊಟ್ಟದ್ದು ನಾನು.
ಅಯ್ಯೋ, ಕೀ ಮರೆತು ಬಿಟ್ಟೆ, ಬಂದೆ ಅಕ್ಕ ನಾನು.
ಎಂತ ಅವಸ್ಥೆಪ್ಪ ಈ ಹುಡುಗಿದ್ದು.
ಹಲೋ, ಬೈಕಲ್ಲಿ ಕೀ ಮಿಸ್ ಆಗಿದೆ ನಂದು. ಅಯ್ಯೋ ಅಕ್ಕಂದು ಎಂಥ ಬೈಗಳ ಗೊತ್ತಾ ನನಗೆ, ಒಮ್ಮೆ ತಂದು ಕೊಡ್ಬೋದಾ? ಈಗ ಬನ್ನಿ ಈಗಲೇ. ಆಯ್ತು ಆಯ್ತು, ಸರಿ. ಹ್ಮ್. ಅವ್ನು ನಿಂತ್ಕೊಂಡಿರೋದು ತೆಗಿತೀಯಾ? ನಿಂತುಕೊಂಡಿರೋದು ತೆಗಿಬೇಡ, ಅವ್ನು ರನ್ನಿಂಗಲ್ಲಿ ಇರೋದು ತೆಗಿ. ಕೀ ತಂದು ಬಂದಿದ್ಯಾ?
ಹೌದು, ಕೀ ತಂದೆ.
ಓ ದೇವರೇ, ಎಂಥ ಬೈಗಳ ಅಕ್ಕನದು ಗೊತ್ತುಂಟು? ಅಕ್ಕನ ಮುಖ ಇಷ್ಟು ದೊಡ್ಡದುಂಟು.
ಹೌದಾ? ಹೌದಾ?
ಹಾ ಸರಿ, ಮತ್ತೆ ಫೋನ್ ಮಾಡ್ತೇನೆ ನಿಮಗೆ.
ಸರಿ, ಆಯ್ತು ಆಯ್ತು.
ಅಯ್ಯೋ ದೇವರೇ, ಅಕ್ಕ ಬೈತಾಳೆ.
ಕೀ ಕೂಡ ಕೆಳಗೆ ಹಾಕಿದ್ದೀರಾ?
ಅಷ್ಟೇ ಸಾಕು.